ఇల్లు ఖాళీ చేయబడతాను నన్ను చూస్తే తరతర నడిగిపోవాలి నేను లోపలికి పోయే సుభిక్షంగా బయటికి రావాలి నా ఒళ్ళ మీద చిన్న డ్యామేజ్ కాకుండా చూసుకోరా నీ కొండకు వస్తా అని ఏడుకుండా వాడా ఒరై అక్కడేం చేస్తున్నారు నా జొతలు రాకుండా నారా అక్కడ ఎరుకుంటా కొడకా ఎట్లా నన్నే దిగిలిపిస్తా ఉన్నావా இம்சிடா இப்பே திகை இன்ட்ல உண்டே அந்த கைய காலி திப்பாலி கண்ணுக்கு கருத்து கிந்த படி போவால்தான் బాడి ఎవరు ఎదురుసో అంత బాడి ఎక్కడ కరకమంది ఇల్లు బదులు కొలెత్తలే అంత నన్ననే ఎదురుస్తుంది నువ్వు ఇదంతా చేస్తావేమరా నేను దాన్ని చూస్తానేమరా అదేమీలే ఊరికి దిగిలిపించిన వాళ్ళందరూ భయపడుకోవాలి మాట్లాడరా ఎవరెవరు బయటకు రండి పొద్దు నేను నేను వస్తే నాకు అందరూ చేరుకొని రోపేసి సోపేసి పంపిస్తా ఉంటా రండి రా బయటకు అందరూ ఇప్పుడు ఏ ఊరు ఏమి చేసేట్లు లేదు ஏன் கேத் தீரா அபரூபாஹோதிரி நோடு மூணு திவ்ஸாய் க்ஷேத் யாரும் నా కన్నుకు బ్రహ్మరాశిగా కనిపించావని నీకు తప్పించి పిలుసుకొచ్చానైనా ఆ అమ్మ చూసి నిన్న ఉడుగాట్టు ఓ ఇంకెందుకుంటా బయటికి వెళ్ళు నీ చప్పు తీసుకు తల మీద కొట్టుకోరా నా డబ్బు పోయినే చిన్నగా ఉండాలా ఉన్నాను నువ్వు నెల నెలకి కరెక్ట్ గా వాడి వేస్తున్నావు కాదు అందులో బాగానే ఉన్నాను మరి పోగం సత్ పైసా ఎల్లడికే తగంబా మైసూర్ ఎలేనా మడ్రాస్ ఎలేనా పోగు దూగి గేవదాదరేనా తగంబారా కాస కాసా నందాదరేను నిందాదరేను షట్రద్దాదరేను కాసిన ఒక్క చిచ్చిన దక్షణ ఇచ్చాడానికి మార్ కర్కోమన్ అబ్బాయి పారి ఆంజనేయనా మన ఖాళీ చేశాడానికి అల్వా నమ్మనే కాదు ఈ ఖాళీ చేయాలా నేనే బేటార్ చేసుకోద్దాండి ఇల్ని సేల్ చేస్తున్నాను అందువల్ల మరి మరి యారు కొనుక్కోతారో అక్కడే కొట్టుకుంటున్నా వస్తా ఏన్ షట్రే యవ్వగందీ అప్పటి నుంచి ఓహో ఆగ్లింగ్ అరస్త కలో ఉండే కత్తి గుడ్ మార్నింగ్ సార్ ఇదేనాద ఆఫీస్ జవా చప్పు ఇ సార్ ఈ మన దారి తోర్సు తోర్సక్ బందే అది అదే అంత వందే మాత్న నేర్ బాగా హి సుమ్ కోర్టు కచేరి ఫీజు అంత యాక్ దుర్దండీరా చెప్తున్నాను నేను ఓకే మార్చి చెప్తున్నాను ఈ మన ఖాళీ అదే ఇల్ అంతా నాయరెవరా చెప్పండి ఎల్ నా మనీ నిందోదయ్యాడే నందుగా చెప్తావే ఇరవై సంవత్సరాల నువ్వు ఇచ్చే ముప్పై రూపాయలకి ఎంత చెప్తావే ఇవ గురయ్య

ಇನ್ನ ಸಂಸ್ಥೆ ತಿಳ್ಕೊಂಡು ಸಂತೋಷ ಶೆಟ್ಟಿ ಈ ಸಿಟಿಸ್ ಕಾನೂನು ಏನ್ ಹೇಳುತ್ತೆ ಗೊತ್ತಾ ಒಂದು ರಾಷ್ಟ್ರದಲ್ಲಿ ಒಬ್ಬ ಪ್ರಜೆ ಹದಿನಾರು ವರ್ಷ ಇದ್ದ ಅಂದ್ರೆ ಅವನು ಆ ರಾಷ್ಟ್ರದ ಪ್ರಜೆನೆ ಕಾನೂನು ಇನ್ನು ಒಂದೇನು ಹೇಳುತ್ತೆ ಗೊತ್ತಾ ಉಳುವವನಿಗೆ ಜಮೀನು ಇರುವವನಿಗೆ ಮನೆ ಮದುವೆಯಲ್ಲಿ ವಾಲ್ಗ ಊದುವವನಿಗೆ ಹೆಣ್ಣು ನೀನ್ ಬಚ್ಚಿರ ಮನೆಗೆ ಹೋಗ್ತೀಯ ಬಟ್ಟೆ ಎಲ್ಲ ಬಿಚ್ಚಾಕಿ ಅಗಸ್ರೋಣಿಗೆ ಕಾನೂನು ಬಂದ್ಬಿಡುತ್ತೆ ನೀನ್ ಹೊರಗ್ ಬರ್ತೀಯ ಅಗಸರವ್ ಬಟ್ಟೆ ಆಗ ಕೊಡೋಲ್ಲೋಮಟೇಶ್ವರ ಅದಕ್ಕೆ ನಾನು ಹೇಳೋದು ಇಪ್ಪತ್ತು ವರ್ಷದಿಂದ ಈ ಮನೇಲಿ ನಾನು ಇದೀನಲ್ಲ ಈಗ ನೀನ್ ಬಾಡಿಗೆ ಕೊಡಬೇಕು ಕೂತಿದ್ದಕ್ಕೆ ನನಗೆ ನನಗೆಟ್ಟು ನಾನೇನು ಎಲ್ಲಡಿಕೆ

ಯಾರ ಬಗ್ಗೆ ಮಾತಾಡ್ತಿದ್ಯಾರ ಯಾರ ಬಗ್ಗೆ ಏನ್ ಎಲ್ಲ ತಮ್ಮ ಮನೆಗೆ ಹೋಗ್ತೀನಿ ಅಲ್ಲ ಕಣೋ ಆಫೀಸ್ ಹೋಗು ಅಂತ ಏನು ಇವ್ರಿಗೂ ಇವ್ರ ಮನೆಯವ್ರಿಗೂ ಏನಾರ ಎಡವಟ್ಟ ಒಂಥರ ಎಡವಟೆ ಕಣೋ ಜವರ ಇವ್ರ ಹೆಂಡತಿ ಆಫೀಸ್ ಮುಗಿಸ್ಕೊಂಡು ಹೊರಗದ್ಮೇಲೆ ಅದೆಂತದ್ದು ಜರ್ಮನ್ ಭಾಷೆ ಕಲಿಯ ಕೊಯ್ತಾರಂತೆ ಆ ಅಮ್ಮ ಬರೋವರ್ಗೂ ಮುಸ್ಕಿನ್ ಜೋಳ ತಕ್ಕೊಂಡು ಬೇಕೇನೆ ಇದನ್ನ ಎಂ ಜಿ ರೋಡ್ ಇಂದ ಹಿಡಿದು ಮೆಜೆಸ್ಟಿಕ್ ವರೆಗೂ ಅಲ್ಕೊಂಡು ಬರ್ತಾನೆ ದಿನಕ್ಕೊಂದು ಅಪಾನ ಆದ್ರೂ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಬ್ಯಾನರ್ ದಸ ಮಾಡದೆ ಹೋಗೋದೇ ಇಲ್ಲ ನೋಡಿದ ತಕ್ಷಣ ತಿನ್ನೋದೇ ಬಿಡ್ತಾನೆ ಜನ್ಮ ಪಾವನ ಆದಷ್ಟು ಸಂತೋಷ ಆಗೋಯ್ತದ ಅವನಿಗೆ ಆ ಮಾನವ ಅವರ ಆಶೀರ್ವಾದ ತಕ್ಕೊಂಡು ಅಲ್ಲಿಂದ ನೇರ ಜರ್ಮನ್ ಹೋಯ್ತಾನೆ ಎಂದ್ರು ಬರೋವರೆಗೂ ಕಾಯ್ಕೊಂಡಿದ್ದು ತಕ್ಷಣ ಖುಷಿಯೋ ಖುಷಿ ಆನಂದವೋ ಆನಂದ ಆಯಮ್ಮ ಬಂದಿ ಆಯಮ್ಮನ ಕೈ ಕೈ ಕೈಲಾಕೊಂಡು ಕರ್ಕೊಂಡು ಹೋಯ್ತಾ ಇರ್ತಾನೆ ಖಾದರಿಯಾಗಿದ್ದೀರಾ ಇವತ್ತು ಜಯನಗರದಲ್ಲಿ ಒಂದು ಪಾರ್ಟಿ ಮನೆ ನೋಡಿದೇನೆ ಇನ್ನ ಅರ್ಧ ಗಂಟೆ ಐನೂರು ರೂಪಾಯಿ ಕಮಿಷನ್ ಬಂದ್ಬಿಡುತ್ತೆ ಅಡಗಿನ ಮಾಡ್ಬೇಡ ಹೌದು ಕಣೆ ಹಣ ತಗೊಂಡು ನೇರವಾಗಿ ಶಾಂತನ ಸೀರ್ ಫಸ್ಟ್ ಕ್ಲಾಸ್ ಒಂದು ತೀರ ತಗೊಂಡು ಸೀರೆ ತಗೊಂಡು ಮಾವನಿ ಟಿಪ್ಪು ತಿಂಡಿ ತಿಳ್ಕೊಂಡು ತಿಂಡಿ ತಿಳ್ಕೊಂಡು ಪಕ್ಕದಲ್ಲಿ ಬೀಡ ಹಾಕೊಂಡು ಬೀಡ ಹಾಕೊಂಡು ಅನ್ನೋ ಭೂ ತಗೊಂಡು ತಗೊಂಡು ಮೂರ್ವಶಿ ಥಿಯೇಟರ್ ಅಲ್ಲಿ ಶಂಕರ್ ಗುರು ಸಿನಿಮಾ ನೋಡ್ಕೊಂಡು ರಾತ್ರಿ ಮನೆಗೆ ಬಂದು ಮನೆಗೆ ಬಂದು ಎರಡೇ ನಿಮಿಷ ಶಾಂತಿ ಶಾಂತಿ ನೀನ್ ನೋಡ್ತಿದ್ರೆ ಎಲ್ಲಾ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿ ನಿಮ್ ಜೊತೆಯಲ್ಲಿ ಹುಡುಗಾಟ ಸರ್ ಬ್ಯೂಟಿಫ ನನ್ನ ಡ್ಯೂಟಿ ಅಲ್ವೇನೆ ನಡಿಗೆ ಹೋಗೋಣ ಯಾರು ನಮಸ್ಕಾರ ನಾನ ಹೌದು ಆಯ್ತು ಅಂದ್ರ ತನ್ನಿ ತಂದಿದ್ದೀನಿ ಆ ರಾಘವೇಂದ್ರನು ಬಂದ್ಬಿಡ್ಲಿ ಅವನ ಎದುರಿಗೆ ಕೊಟ್ಬಿಡ್ತೀನಿ ಅವನ್ ಕಟ್ಕೊಂಡು ಏನ್ ಆಗ್ಬೇಕಾದೀರಿ ಈಗ ಅಲ್ಲ ಸರ್ ಅವನ್ ತಾನೇ ಮನೆ ತೋರಿಸಿದ್ದು ಅದು ಅಲ್ಲದೆ ನಾವಿಬ್ರು ಅರ್ಧ ತಿಂಗಳು ಮನೆ ಬಾಡಿಗೆ ಕಮಿಷನ್ ಕೊಡ್ತೀವಿ ಅಂತ ಮೊದಲೇ ಮಾತಾಗಿದೆಯಲ್ಲ ನೀವೊಂದು ಈಗ ಆಗಿರೋದು ಮಾತಷ್ಟೇ ಅಗ್ರಿಮೆಂಟ್ ಏನಾದರೂ ಆಗಿದ್ಯಾ ಇಲ್ಲವಲ್ಲ ಮನೆ ನಂದು ಬಾಡಿಗೆ ಬರೋರು ನೀವು ಅವನೇ ಅವನೇ ತೋಲಾಡ್ಲಿ ಹೇಳಕ್ಕೆ ಸುಮ್ಮನೆ ನನ್ನ ಮಾತು ಕೇಳಿ ಕಮಿಷನ್ ಕೊಡೋದು ಬೇಡ ನಾವು ನಾವು ಹಂಚ್ಕೊಂಡ್ ಬಿಡೋಣ ಇದು ನ್ಯಾಯನ ನ್ಯಾಯನೋ ಅನ್ಯಾಯನೋ ಎಲ್ಲಿ ಸ್ವಲ್ಪ ಕಿವಿ ಕೊಡಿ ನಮ್ಮೂರ ಯಾವ ಪೇಟೆ ಶಿವರಾಮ್ ಪೇಟೆ ಶಿವರಾಮ್ ಪೇಟೆ ಎಷ್ಟೇ ಕ್ರಾಸು ಮೂರನೇ ಕ್ರಾಸು ಮನೆ ನಂಬರು ಆರು ನಮ್ದು ಒಂಬತ್ತು ಮೂರ್ ನಂಬರ್ ವ್ಯತ್ಯಾಸ ಹಾಗಾದ್ರೆ ನೀನು ಮಾಯಮ್ಮನ ಮಗ ಅಲ್ವೇ ಓಹೋ ಕೆಂಪಮ್ಮನ ಮಗ ಅಲ್ವೇ ಹಾಗಾದ್ರೆ ನೀನು ತಮ್ಮನ ತಮ್ಮನಾಗಬೇಕು ನೀನ್ ಅಣ್ಣ ಯಾಕಪ್ಪ ನಮ್ ಹೊಸ ಬಾಂಧವ್ಯನ ಮುರಿತಿದ್ಯಾ ನಾನು ರಾಘವೇಂದ್ರ ಸರ್ ಏನ ಬಾಡಿಗೆದಾರನ್ ಕರ್ಕೊಂಡ್ ಬಂದ್ರೆ ಹೋಗಿ ಹೋಗಿ ನನ್ನ ತಮ್ಮನ್ ಕರ್ಕೊಂಡ್ ಬಂದಿದ್ಯಾಲಯ ಬಾಡಿಗೆ ಮನೆ ತೋರ್ಸಯ್ಯಾ ಅಂದ್ರೆ ಹೋಗಿ ಹೋಗಿ ನಮ್ಮ ಅಣ್ಣನ ಮನೆ ತೋರ್ಸ್ ಅದು ಒಂಥರ ಒಳ್ಳೇದಾಯ್ತು ಬಿಡು ಬಾಡಿಗೆ ದಾರಿ ಕೊಟ್ಟು ಭಂಗ ಪಡೋದ್ ತಪ್ತಲ್ಲ ಬಹಳ ಕಷ್ಟಪಟ್ಟಿದ್ಯಾ ಇಟ್ಕೋ ನೀನು ನನಗೋಸ್ಕರ ಓಡಾಡಿದ್ಯಾ ಇರ್ಲಿ ಇಟ್ಕೋ ಯಾಕೆ ರೀತಿಲಿ ನಾನು ನಿಮ್ ಸಂಬಂಧನೇ ಆಗ್ಬೇಕು ಹಾಗೆ ನಿಮ್ ತಾಯಿ ಕಡೆಯಿಂದ ತಾಯಿ ಕಡೆಯಿಂದ ಅದೇ ಹಾಗೆ ಅಂದ್ರೆ ನಿಮ್ಮಿಬ್ಗೂ ನಾನು ಅಪ್ಪ ಶಾಂತಿ ಕಮಿಷನ್ ಹಣ ಕೈ ಬರೋವರೆಗೂ ಗ್ಯಾರಂಟಿ ಇರೋಲ್ಲ ಈ ದಂಡಾಳಿ ಕೆಲಸ ಮಾಡೋ ಎಷ್ಟೋ ಜನ ಚೆನ್ನಾಗಿ ಬೆಳೆಸ್ತಿದಾರಮ್ಮ ಅವರೆಲ್ಲ ಶೋ ಮಾಡೋರು ಶಾಂತಿ ಆಫೀಸು ಫೋನು ಕಾರು ಆಳುಗಳನ್ನ ಇಟ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಓನರ್ ಹತ್ರ ಓನರ್ ಗೊತ್ತಿಲ್ಲದೆ ಬಾಡಿಗೆವರ್ ಹತ್ರ ಬೇಕಾದಷ್ಟು ಕಮಿಷನ್ ತಗೋತಾರೆ ನಾನು ಸೈಕಲ್ ಮೇಲೆ ಓಡಾಡೋ ಸಾಮಾನ್ಯ ಮನುಷ್ಯ ಏನ್ ಮಾಡ್ತೀಯಾ ಬೇಡಮ್ಮ ಮೊಳ ಬೇಡಮ್ಮ ಪೈಸ ಬೇಡಮ್ಮ ಮುತ್ತ ಇದೆ ಬರೀ ತಲೆಯಲ್ಲಿ ತಕೊಂಡ್ರವ ಹೋಗಮ್ಮ ಬೇಡ ಕೊಟ್ಟಿಗೆ ಇಟ್ಟಿಲ್ಲದ್ರೆ ಜೊಟ್ಟಿಗೆ ಮಲಗಿ ಹೋಗ ಅಂತ ಬಂದ್ಬಿಟ್ಲಿ ಹೋಗ್ಲಿ ಬಿಡ್ಲಿ ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀರಾ ಹಾಗಲ್ಲ ಶಾಂತಿ ನಿನಗೊಂದು ಮಣ ಹೂ ತೆಗೆದು ಕೊಡಕು ನನಗೆ ಹೋಗ್ತಾ ಇಲ್ವಲ್ಲ ಅಂತ ಹೂತಾನೆ ಹಿಚ್ಚಲ್ ತುಳಸಿ ಇಲ್ವೇ ಅದನ್ನೇ ಕಟ್ಕೊಂಡು ಮಾಡ್ಕೊಂಡ್ರಾಯ್ತು ಶಾಂತಲ ಸಿಲ್ಕ್ ಸೀರೆ ಅಂತ ಈಗ ನನ್ನ ಹತ್ರ ಸಾಕಷ್ಟು ಸೀರೆಗಳಿಲ್ವೇ ಮಾವಳ್ಳಿ ಟಿಫನ್ ರೂಮ್ ನಲ್ಲಿ ಟಿಫನ್ ಉಂಟು ಮಾಡ್ಕೊಂಡ್ರೆ ಬೇಡ ಅಂತ ಬೇಡ ಒಂದ್ ಹತ್ತು ಪೈಸಕ್ಕೆ ವಿಳ್ಳೆದೆಲ್ಲ ತಗೊಂಡ್ರೆ ಅದೇ ಬೇಡ ಆಗತ್ತೆ ಶಂಕರ್ ಗುರು ಸಿನಿಮಾ ಅಂದ್ರೆ ಇವತ್ತೆಲ್ಲ ನಾಳೆ ಟಿವಿ ನಲ್ಲಿ ಬಂದೇ ಬರುತ್ತೆ ಪಕ್ಕದ ಮನೇಲಿ ನೋಡಿದ್ರಾಯ್ತು ಶಾಂತಿ ನನ್ನ ಕಟ್ಕೊಂಡು ಯಾವ ಸಂತೋಷನೂ ಇಲ್ಲ ಒಂದೊಂದ್ಸಾರಿ ಅನಿಸುತ್ತೆ ನಾನು ಯಾಕೆ ಬದುಕಿರ್ಬೇಕು ಅಂತ ಹಾಗೆಲ್ಲ ಮಾತಾಡ್ಬೇಡ್ರಿ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಿದ್ದೆಲ್ಲ ಸಿಗದೆ ಇರ್ಬೋದು ಆದ್ರೆ ಒಂದು ವಿಷಯದಲ್ಲಿ ಮಾತ್ರ ಯಾರು ನಮ್ಮ ನಿರಾಸೆ ಮಾಡೋಕ್ ಸಾಧ್ಯ ಇಲ್ಲ ಟಂಟಣ ಬನ್ನಿ ಹೋಗೋಣ